ತಮಿಳುನಾಡು ಬಿಜೆಪಿ ಅಧ್ಯಕ್ಷ annamalai DMK ಸರ್ಕಾರದ ವಿರುದ್ಧ ಭೀಷ್ಮ ಪ್ರತಿಜ್ಞೆಯನ್ನು ಮಾಡಿದ್ದಾರೆ. DMK ಸರ್ಕಾರವನ್ನು ಕಿತ್ತೊಗಿಲೇಬೇಕು, DMK ಸರ್ಕಾರ ಕಿತ್ತೋಗೋ ತನಕ ನಾನು ಚಪ್ಪಲಿ ಶೂವನ್ನು ಧರಿಸಲ್ಲ ಅಂತೇಳಿ ಮಹಾಪ್ರತಿಜ್ಞೆಯನ್ನು ಮಾಡಿದ್ದಾರೆ. ಇದು ದೇಶಾದ್ಯಂತ ಭಾರಿ ಸದ್ದು ಮಾಡ್ತಾ ಇದೆ. ಅಣ್ಣಾಮಲೈ ಮುಂದೆ ಬರುವಂತಹ ತಮಿಳುನಾಡು ವಿಧಾನಸಭಾ ಚುನಾವಣೆಯಲ್ಲಿ ಹೇಗಾದರೂ ಮಾಡಿ BJP ಪಕ್ಷವನ್ನು ಅಧಿಕಾರಕ್ಕೆ ತರಲೇಬೇಕು ಅಂತ ಬಹಳನೇ ಹೋರಾಟ ಮಾಡ್ತಾ ಬರ್ತಾ ಇದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲೂ ಅವರು ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ತಮಿಳುನಾಡಿನಲ್ಲಿ BJP minimum 7ರಿಂದ 8 ಕ್ಷೇತ್ರಗಳಲ್ಲಿ ಗೆಲ್ಲೇಬೇಕು ಅಂತ ಶಪಥವನ್ನು ಮಾಡ್ತಾರೆ. ಆದರೆ ತಮಿಳುನಾಡಿನ ಜನತೆ BJPಗೆ ಮತ ಹಾಕೋದಿಲ್ಲ. BJP ಹೀನಾಯವಾಗಿ ಸೋಲುತ್ತೆ, ಒಂದೇ ಒಂದು ಕ್ಷೇತ್ರದಲ್ಲೂ ಗೆಲ್ಲೋದಕ್ಕಾಗಲ್ಲ. ಆದರೂ ಕೂಡ ಛಲ ಬಿಡದ ತ್ರಿವಿಕ್ರಮನಂತೆ ಈಗ ಅಣ್ಣಾಮಲೈ ಮತ್ತೊಮ್ಮೆ DMK ಸರ್ಕಾರದ ವಿರುದ್ಧ, ಅಂದರೆ ಸ್ಟ್ಯಾಲಿನ್ ಸರ್ಕಾರದ ವಿರುದ್ಧ ಗುಟ್ರು ಹಾಕಿದ್ದಾರೆ. ಈ ಸ್ಟ್ಯಾಲಿನ್ ಸರ್ಕಾರವನ್ನು ಕಿತ್ತೊಗಿತೀನಿ, ಸ್ಟ್ಯಾಲಿನ್ ಸರ್ಕಾರದಲ್ಲಿ ಮಹಿಳೆಯರಿಗೆ ರಕ್ಷಣೆಯೇ ಇಲ್ಲ, ವಿಪಕ್ಷ ನಾಯಕರನ್ನು ಹತ್ತಿಕ್ಕಲಾಗ್ತಾ ಇದೆ, ಪೊಲೀಸರನ್ನು ಬಿಟ್ಟು ನಮಗೆ ಎದುರಿಸ್ತಾ ಇದ್ದಾರೆ, ಇದಕ್ಕೆಲ್ಲ ನಾನು ಜಗ್ಗಲ್ಲ, ಈ ಸರ್ಕಾರ ಬೀಳೋ ತನಕ ಚಪ್ಪಲಿ ಶೂ ಧರಿಸಲ್ಲ, ಬರೀ ಕಾಲ್ನಲ್ಲೇ ನಡೀತೀನಿ ಅಂತೇಳಿ ಮಹಾಶಪಥವನ್ನು ಮಾಡಿದ್ದಾರೆ. ಹಾಗಾದರೆ ಅಣ್ಣಾಮಲೈ ಸ್ಟ್ಯಾಲಿನ್ ವಿರುದ್ಧ ಈ ಮಟ್ಟಿಗೆ ಉರಿದು ಬೀಳೋದಕ್ಕೆ ಕಾರಣ ಏನು ಅನ್ನೋದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕಾಲೇಜ್ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ. ಆ ವಿಚಾರದಲ್ಲಿ ಈಗ ಸ್ಟ್ಯಾಲಿನ್ ಮತ್ತು ಅಣ್ಣಾಮಲೈ ನಡುವೆ ಸಮರ ಶುರುವಾಗಿರುವಂಥದ್ದು. ತಮಿಳುನಾಡಿನ ಪ್ರತಿಷ್ಠಿತ ಅಣ್ಣಾ ಯೂನಿವರ್ಸಿಟಿ ಕ್ಯಾಂಪಸ್ನಲ್ಲಿ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಯುತ್ತೆ. ಡಿಸೆಂಬರ್ 24 ಈ ದೌರ್ಜನ್ಯ ಬೆಳಕಿಗೆ ಬರುತ್ತೆ. ಅಂದರೆ ಡಿಸೆಂಬರ್ 23ರಂದು ಸಂಜೆ ಕ್ಯಾಂಪಸ್ ಆವರಣದಲ್ಲಿ ಈ ಘಟನೆ ನಡೆದಿರುತ್ತೆ. ವಿದ್ಯಾರ್ಥಿನಿ ತನ್ನ ಸ್ನೇಹಿತನೊಂದಿಗೆ ಕ್ಯಾಂಪಸ್ನಲ್ಲಿ ಕುಳಿತಿರ್ತಾಳೆ. ಅಲ್ಲಿಗೆ ಬಂದಂಥ ಅಪರಿಚಿತ ಇಬ್ಬರು ಪುರುಷರು ಆಕೆಯ ಸ್ನೇಹಿತನನ್ನು ಚೆನ್ನಾಗಿ ಥಳಿಸಿ ಆಕೆಯನ್ನು ಪೊದೆಯೊಳಗೆ ಎಳೆದೊಯ್ದು ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಒಂದು ವರದಿಯಾಗತ್ತೆ. ಅದಾದ ನಂತರ ಜ್ಞಾನಶೇಖರನೆಂಬ 37 ವರ್ಷದ ವ್ಯಕ್ತಿಯನ್ನು ಪೊಲೀಸರು ಬಂಧಿಸ್ತಾರೆ. ಆತ ಆ ಯುವತಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಮಾಡಿರ್ತಾನೆ, ಅವನನ್ನು ವಶಕ್ಕೆ ಪಡಿತಾರೆ. ಶಂಕಿತ ಆರೋಪಿ ತಪ್ಪನ್ನು ಕೂಡ ಒಪ್ಕೋತಾನೆ, ಹೌದು ನಾನು ಈ ರೀತಿ ಮಾಡಿದೆ ಅಂತ. ಆತ ರಸ್ತೆ ಬದಿನಲ್ಲಿ ಬಿರಿಯಾನಿ ಅಂಗಡಿ ನಡೆಸ್ತಾ ಇರ್ತಾನೆ ಅಂತೇಳಿ ಪೊಲೀಸರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದರೆ ಈಗ ಈ ವಿಚಾರಕ್ಕೆ ಟ್ವಿಸ್ಟ್ ಸಿಕ್ಕಿರೋದು, ಆರೋಪಿ ಇದಾನಲ್ಲ ಜ್ಞಾನಶೇಖರನ್, ಆತ DMK ಪಕ್ಷದ ಪದಾಧಿಕಾರಿ, DMK ಪಕ್ಷದ ಕಾರ್ಯಕರ್ತ ಆತ. ಅವನನ್ನು ಉಳಿಸೋದಕ್ಕೆ DMK ಸರ್ಕಾರ ಹೋರಾಟ ಮಾಡ್ತಾ ಇದೆ. ಅವನಿಗೆ ಉಗ್ರವಾದ ಶಿಕ್ಷೆ ಆಗಬೇಕು, ಅವನ ಮೇಲೆ ಇದೊಂದೇ ಅಲ್ಲ ಇನ್ನೂ 15ಕ್ಕೂ ಹೆಚ್ಚು ಪ್ರಕರಣ ಇದೆ ಅಂತೇಳಿ ಅಣ್ಣಾಮಲೈ ಆರೋಪವನ್ನು ಮಾಡ್ತಿರುವಂಥದ್ದು. ಈತ DMK ವಿದ್ಯಾರ್ಥಿ ವಿಭಾಗದ ಉಪಸಂಘಟನಾ ಕಾರ್ಯದರ್ಶಿ ಆಗಿದ್ದಾನೆ. ಹೀಗಾಗಿ ಈ ಕೇಸ್ನ ಮುಚ್ಚಾಕ್ಲಿಕ್ಕೆ ಸ್ಟಾಲಿನ್ ಸರ್ಕಾರ ಪಿತೂರಿಯನ್ನು ಮಾಡಿದೆ ಅಂತೇಳಿ ಅಣ್ಣಾಮಲೈ ಗಂಭೀರ ಆರೋಪವನ್ನು ಮಾಡ್ತಿರುವಂಥದ್ದು. ಯಾವಾಗ ಅಣ್ಣಾಮಲೈ ಈ ವಿಚಾರವನ್ನು ದೊಡ್ಡದು ಮಾಡಿದ್ರು, ಈಗ ತಮಿಳುನಾಡಿನಾದ್ಯಂತ ಈ ವಿಚಾರ ಬಹಳನೇ ಸದ್ದು ಮಾಡ್ತಾ ಇದೆ. ಕೇವಲ ತಮಿಳುನಾಡಲ್ಲ, ಇವತ್ತು ರಾಷ್ಟ್ರಾದ್ಯಂತ ಈ ವಿಚಾರ ಚರ್ಚೆ ಆಗುವಂತೆ ಅಣ್ಣಾಮಲೈ ಮಾಡ್ತಾ ಇದ್ದಾರೆ. ಯಾಕಂದರೆ ನಾನು ಚಪ್ಪಲಿ ಶೂ ಧರಿಸಲ್ಲ, ಸ್ಟ್ಯಾಲಿನ್ ಸರ್ಕಾರ ಕಿತ್ತಾಕೋವರೆಗೂ ನಾನು ಚಪ್ಪಲಿ ಶೂವನ್ನು ಧರಿಸೋದಿಲ್ಲ ಅಂತೇಳಿ ಸ್ಟ್ಯಾಲಿನ್ ಸರ್ಕಾರದ ವಿರುದ್ಧ ಉಗ್ರ ಶಪಥವನ್ನು ಮಾಡಿದ್ದಾರೆ. ಮುಂದಿನ ಇನ್ನು 16 ತಿಂಗಳಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ ಬರ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಂತೂ BJP ನಿರೀಕ್ಷಿತ ಪ್ರಮಾಣದಲ್ಲಿ ಸ್ಥಾನಗಳನ್ನು ಗೆಲ್ಲೋದಕ್ಕಾಗಲಿಲ್ಲ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಕಿಂಗ್ ಮೇಕರ್ಗಳಾಗಬೇಕು, ಸಾಧ್ಯವಾದರೆ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರವನ್ನು ಹಿಡಿಬೇಕು ಅಂತಾನೆ ಅಣ್ಣಾಮಲೈ ಸ್ಟ್ಯಾಲಿನ್ ಸರ್ಕಾರದ ವಿರುದ್ಧ ಗುಟ್ರನ್ನು ಹಾಕ್ತಾ ಇರೋದು. ಈಗ ಸ್ಟ್ಯಾಲಿನ್ ಸರ್ಕಾರದ ವಿರುದ್ಧ ನಿನ್ನೆ ಅಷ್ಟೇ ನಾನು ಚಪ್ಪಲಿ ಶೂ ಧರಿಸೋದಿಲ್ಲ ಆ ಸರ್ಕಾರ ಬೀಳೋ ತನಕ ಅಂತ ಹೇಳಿದರು. ಇವತ್ತು ಮುಂದುವರೆದು ಮತ್ತೊಂದು ವಿನೂತನವಾಗಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಅವರ ಮನೆಯ ಮುಂಭಾಗ ಅವರ ಮೈಗೆ ಚಾಟಿ ಏಟನ್ನು ಹೊಡೆದುಕೊಳ್ಳೋ ಮೂಲಕ DMK ಸರ್ಕಾರದ ವಿರುದ್ಧ ನನ್ನ ಹೋರಾಟ ಮುಂದುವರಿಯತ್ತೆ, ನಾನು ವಿಶ್ರಮಿಸೋದಿಲ್ಲ, DMK ಸರ್ಕಾರವನ್ನು ಕಿತ್ತೊಗಿತೀನಿ ಹೇಳಿ ತಮ್ಮ ಸ್ವಗೃಹದ ಮುಂದೆ 6 ಚಾಟಿ ಏಟುಗಳನ್ನು ಹೊಡೆದ್ಕೋತಾರೆ. ನಿಮಗೆ ನಾಚಿಕೆ ಆಗಲ್ವಾ ಸ್ಟ್ಯಾಲಿನ್? ಆರೋಪಿ ಜ್ಞಾನಶೇಖರನ್ ಅವ್ರನ್ನ ಗಲ್ಲಿಗೇರಿಸಬೇಕು, ಶೇಮ್ ಆನ್ you Stalin ಅನ್ನೋ ಒಂದು ಘೋಷವಾಕ್ಯವನ್ನು, ಘೋಷಣೆಗಳ ಫಲಕವನ್ನು BJP ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಇಟ್ಕೊಂಡು ಸ್ಟ್ಯಾಲಿನ್ ವಿರುದ್ಧ ಉಗ್ರವಾಗಿ ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದಾರೆ. ಇದು ಒಂದು ರೀತಿ ಮುಂದಿನ ವಿಧಾನಸಭಾ ಚುನಾವಣೆಗೆ ಸ್ಟ್ಯಾಲಿನ್ ಮತ್ತು ಅಣ್ಣಾಮಲೈ ನಡೆಸುತ್ತಿರುವಂತಹ ಯುದ್ಧ. ಈ ಯುದ್ಧದಲ್ಲಿ ಅಣ್ಣಾಮಲೈ ಗೆಲ್ತಾರೆ. ಸ್ಟ್ಯಾಲಿನ್ ಅವರ ಸರ್ಕಾರದಲ್ಲಿ ಯಾರಿಗೂ ರಕ್ಷಣೆ ಇಲ್ಲಂತಾಗ್ಬಿಟ್ಟಿದೆ. ಜನ ವಿರೋಧಿ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಈಗಾಗಲೇ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಆಕ್ರೋಶ ಸ್ಫೋಟವಾಗಿದೆ. ಹೀಗಾಗಿ ಅಣ್ಣಾಮಲೈ ನೇತೃತ್ವದಲ್ಲಿ BJP ಪಕ್ಷವೇ ಮುಂದೆ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಈಗಾಗಲೇ BJP ನಾಯಕರು ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಈಗ ಅಣ್ಣಾಮಲೈ ಸ್ಟ್ಯಾಲಿನ್ ವಿರುದ್ಧ ಈ ರೀತಿ ಅಬ್ಬರಿಸ್ತಾ ಇರೋದು, ನಾನು ಚಪ್ಪಲಿ ಶೂ ಹಾಕೋಲ್ಲ ಅಂತ ಹೇಳ್ತಾ ಇರೋದು, ಇದು ಭಾವನಾತ್ಮಕವಾಗಿ ತಮಿಳುನಾಡು ಜನರನ್ನು ಕಟ್ಟಿ ಹಾಕುವ ಕೆಲಸ. ಈ ಮೂಲಕ ಭಾವನಾತ್ಮಕವಾಗಿ ತಮಿಳುನಾಡು ಜನತೆಯ ಮನಸ್ಸನ್ನು ಗೆಲ್ಲೋದಕ್ಕೆ ಅಣ್ಣಾಮಲೈ ಮುಂದಾಗ್ತಾ ಇದ್ದಾರೆ ಅನ್ನೋ ಚರ್ಚೆ ತಮಿಳುನಾಡಿನಾದ್ಯಂತ ಕೇಳಿ ಬರ್ತಿದೆ. ಇನ್ನು ಅಣ್ಣಾಮಲೈ ಅವರ ಈ ನಡೆಗೆ ಸಾಮಾಜಿಕ ಜಾಲತಾಣದಲ್ಲಿ ಪರ ವಿರೋಧ ಚರ್ಚೆ ಕೂಡ ಆಗ್ತಾ ಇದೆ. ಕೆಲವರು ಅಣ್ಣಾಮಲೈ ಹೋರಾಟ ಸರಿಯಾಗಿದೆ, ಸ್ಟ್ಯಾಲಿನ್ ವಿರುದ್ಧ ಅಬ್ಬರಿಸ್ತಾ ಇದ್ದಾರೆ, ಸ್ಟ್ಯಾಲಿನ್ಗೆ ಕಟ್ಟಿ ಹಾಕಬೇಕು ಅಂದರೆ ಅಣ್ಣಾಮಲೈಯೇ ಸೂಕ್ತವಾದ ವ್ಯಕ್ತಿ ಅಂತೇಳಿ ಅವರ ಪರವಾಗಿ ಬಹುಪರ ಕೇಳ್ತಾ ಇದ್ದಾರೆ. ಮತ್ತೆ ಕೆಲವರು ಅಣ್ಣಾಮಲೈ IPS ಅಧಿಕಾರಿಯಾಗಿದ್ದಾಗ ಕಚೇರಿ ಒಳಗಡೆ ಕೂತ್ಕೊಂಡು ಪ್ರತಿಯೊಬ್ಬರ ಕೈಲೂ ಸಲ್ಯೂಟನ್ನು ಹೊಡೆಸ್ಕೊತಾ ಇದ್ರು. ಆದರೆ ಮೋದಿಯವರ ಸಾವಾಸ ಮಾಡಿ ಇವತ್ತು ನೋಡಿ ಬೀದಿಲಿ ನಿಂತ್ಕೊಂಡು ಚಾಟಿ ಹೊಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ. ಈ ಪರಿಸ್ಥಿತಿ ಬೇಕಿತ್ತ ಅಣ್ಣಾಮಲೈಗೆ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಅಣ್ಣಾಮಲೈ ಪ್ರತಿಭಟನೆ ಬಗ್ಗೆ ಪರ ವಿರೋಧ ಚರ್ಚೆ ಕೂಡ ಶುರುವಾಗಿದೆ. ಆದರೆ ಇದೇನೇ ಇರಲಿ, ಮುಂದಿನ ತಮಿಳುನಾಡು ವಿಧಾನಸಭಾ ಚುನಾವಣೆಯಂತೂ ಖಂಡಿತವಾಗಿ ರೋಚಕ ಘಟ್ಟ ತಲುಪತ್ತೆ ಅನ್ನೋ ಮಾತು ರಾಷ್ಟ್ರಾದ್ಯಂತ ಕೇಳಿ ಬರ್ತಿದೆ.
ஆமாம் ஆமாம், வராரு, அப்படியே எடுத்துக்கோங்க.
ஓகேண்ணா, ஓகேண்ணா.
ட்ரெஸ்ஸு, காலில் செப்பல் இல்லை.
ஏய், யார் மொபைல் உள்ள?
அண்ணா பல்கலைக்கழக சம்பவமே சாட்சி. நெற்றியில் விபூதி, வெறும் உடம்போட சாட்டை அடித்துக் கொள்கிறார். நிர்வாகிகள் பின்பக்கம் இருக்கிறார்கள். இறைவனை வேண்டி சாட்டை அடித்துக் கொள்கிறார். 6க்கு மேல் ஆகிவிட்டது என நிர்வாகிகள் தடுத்தனர். 6 தடவைக்கு மேல். கொஞ்சம் கொஞ்சம் சாட்டை அடித்துக் கொள்கிறார்.